Ramohalli Muktinaga ಟೆಂಪಲ್ಗೆ ರೋಡು ಹೋಗ್ತಾ ಇದ್ದೀನಿ. ಸುಮಾರು 1 ಕಿಲೋಮೀಟ್ರ್ ಇದೆ. ಬೈ ವಾಕು ನಡ್ಕೊಂಡು ಬಂದುಬಿಡ್ಬೋದು. ಸೂಪರಾಗಿ ಕಾಣಿಸ್ತಿದೆ. ಮಧ್ಯಾಹ್ನ ಬಂದಿರೋದ್ರಿಂದ ಆಟೋ ಬಸ್ಸು ಏನೂ ಇಲ್ಲ, ಆರಾಮಾಗಿ ನಡ್ಕೊಂಡು ಹೋಗ್ಬೇಕು 1 ಕಿಲೋಮೀಟ್ರು. ಸೊ ಬನ್ನಿ ತೋರಿಸ್ತೀನಿ, ನಡ್ಕೊಂಡು ಬಂದುಬಿಡೋಣ. ತುಂಬ ಫೇಮಸ್ ಆಗಿರುವಂಥ ದೇವಸ್ಥಾನ ಬೆಂಗಳೂರು ಹಾಗೂ ಮೈಸೂರು ರೋಡ್ ಹತ್ರ ಇರೋ ಮಧ್ಯ ಬರೋ ಅಂತಹ ದೊಡ್ಡಾಲದ ಮರ ಹತ್ರ ಇರೋ ಅಂತಹ ಮುಕ್ತಿನಾಗ ದೇವಸ್ಥಾನ. ದೊಡ್ಡಾಲದ ಮರ ಹತ್ರ ಬಸ್ ಸ್ಟ್ಯಾಂಡ್ ಬರುತ್ತೆ. ಬಸ್ಸಿಂದ ಇಳ್ಕೊಂಡು ರಾಮೋಹಳ್ಳಿ ಅಂತ ಕೇಳಿದ್ರೆ ಬರ್ಬೋದು. ರಾಮೋಹಳ್ಳಿಗೆ ಗೇಟಿಂದ 1 ಕಿಲೋಮೀಟ್ರ್ ಬೈ ವಾಕ್ ಡಿಸ್ಟೆನ್ಸಲ್ಲಿ ಬರಬೇಕು. ಯಾವುದು ಆಟೋ ಗಾಡಿ ಬಸ್ಸು ಏನಿಲ್ಲ. ಸೊ ಹಂಗಾಗಿ ನಡ್ಕೊಂಡು ಬರ್ತಾ ಇದ್ದೀನಿ. ನೋಡಿ, ಯಾರೂ ಕಾಣಿಸ್ತಾ ಇಲ್ಲ. ದೂರ ಬಂದ ತಕ್ಷಣ ಮೈನ್ ಆವಾಗಲೇ ರೋಡ್ ಸೈಡ್ ಗೋಪುರ ಕಾಣಿಸ್ತಿದೆ ಅಲ್ಲ, ಮೈನು ಇಲ್ಲಿ 3 ದೇವಸ್ಥಾನ ಇದೆ ಅಂತೆ ನೋಡಿ. ರೇಣುಕಾ, ಗಂಗಮ್ಮ, ಮೈಲಾರ ಲಿಂಗೇಶ್ವರ. ಹಾಗೆ ಸ್ವಲ್ಪ ಮುಂದೆ ಬಂದರೆ ಮುಕ್ತಿನಾಗ ದೇವಸ್ಥಾನ ಬೆಳಗ್ಗೆ 10:30ಯಿಂದ ಸಂಜೆ 6 ಗಂಟೆವರೆಗೂ ಗೇಟನ್ನು ಮುಚ್ಚಲಾಗುವುದು, ಕುಂಬಳಗೋಡು ಠಾಣೆ. ಸೊ ಮೈನ್ ಹಿಂಗೆ ನಡ್ಕೊಂಡು ಹೋಗಬೇಕು. ಅತಿಥಿ ಗೃಹ ಅಂತೆ. ಸೊ ಗೇಟ್ ಓಪನ್ ಆಗೇ ಇದೆ, ಕ್ಲೋಸ್ ಏನು ಮಾಡಿಲ್ಲ. ಹಾಗೆ ಇಲ್ಲಿ ಮೈನ್ ರೈಟ್ ಸೈಡಲ್ಲಿ ಅತಿಥಿ ಗೃಹ ಎಲ್ಲ ಮಾಡಿದ್ದಾರೆ. ಹಾಗೂ ನೋಡಿ, 500 ಮೆಟ್ಟುಳ್ಳ ಚಕ್ರಪಾಣಿ ಸುಬ್ರಹ್ಮಣ್ಯ ಸ್ಟ್ಯಾಚು ಕೂಡ ಮಾಡಿದ್ದಾರೆ. ಅದು ನೋಡ್ಕೊಂಬರೋಣ. ಮುಕ್ತಿನಾಗ ಅತಿಥಿ ಗೃಹ. ಸೊ ವೇರ್ ಹೌಸ್ಗೆ ಹಿಂಗೆ ನಡ್ಕೊಂಡು ಹೋಗ್ಬೇಕಂತೆ. ನಾವು ದೇವಸ್ಥಾನಕ್ಕೆ ನೋಡ್ಕೊಂಬರೋಣ ಬನ್ನಿ. ಮೈನ್ ಇದೆ ದೇವಸ್ಥಾನ. BMTC bus ಬರುತ್ತೆ, ಡೈರೆಕ್ಟ್ ಬಸ್ ಬರುತ್ತಂತೆ. ಸೊ ಮೈನ್ ದೇವಸ್ಥಾನ ಅದೇ ನೋಡ್ತಿದ್ದೀರಲ್ಲ, ಇನ್ನೂ ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಾ ಇದೆ. ಇಲ್ಲಿ ನೋಡಿ, KR ಮಾರ್ಕೆಟಿಂದ ಡೈರೆಕ್ಟ್ ಬಸ್ ಬರುತ್ತಂತೆ.
227 YKR Market, Mukthi Naga Temple. ನೋಡಿ, ಇದು ಒಂದು ಮೈನ್ ಗೇಟು. ಈ ಗೇಟಿಂದನೂ ಬರ್ಬೋದು. ಇನ್ನೂ ಒಂದು ಎಂಟ್ರೆನ್ಸ್ ತೋರಿಸ್ದೆ ನಿಮಗೆ. ಸೊ ಹಂಗೆ ಇಲ್ಲಿಂದ ಗೇಟ್ ಒಳಗಡೆಯಿಂದ ನಡ್ಕೊಂಬಂದರೆ ಬ್ಯೂಟಿಫುಲ್ ಆಗಿರೋ ಸುತ್ತಲೂ ಇಲ್ಲೆಲ್ಲ ಪಾರ್ಕಿಂಗ್ ಕಾಣಿಸುತ್ತೆ. ಫುಲ್ಲು ಇದೆಲ್ಲ ಪಾರ್ಕಿಂಗ್. ಸೊ ಇದು ಪಾರ್ಕಿಂಗು, ಇದು ಎಲ್ಲ ಫುಲ್ಲು ಪಾರ್ಕಿಂಗ್ ಏರಿಯಾ. ಹಾಗೆ ಸ್ವಲ್ಪ ದೂರ ಮುಂದೆ ನಡ್ಕೊಂಬಂದರೆ ಗೋಪುರ ಕಾಣಿಸುತ್ತೆ ನೋಡಿ. ರೆಡಿ ಮಾಡ್ತಿದ್ದಾರೆ ಇನ್ನೊಂದು ದೇವಸ್ಥಾನ, ಕನ್ಸ್ಟ್ರಕ್ಷನ್ಸ್ ಮುಗ್ದಿಲ್ಲ. ಇದ್ರ ಒಳಗಡೆ ಹೋಗ್ಬೇಕಂದ್ರೆ ಎಂಟ್ರೆನ್ಸು ವೇ ಟು ಟೆಂಪಲ್ ಈ ಸೈಡ್ ಹೋಗ್ಬೇಕು. ಹಿಂಗೆ ಈ ಕಡೆಯಿಂದ ಬಂದರೆ ದೇವಸ್ಥಾನ ಒಳಗಡೆ ಹೋಗ್ಬೋದು. ಸೊ ಹಂಗೆ ಬಂದರೆ ಮೈನು ಟೆಂಪಲ್ ಒಳಗಡೆ ಅಲ್ಲಿ ಹೋಗೋಕ್ಕೆ ಜಾಗ ಮಾಡಿದ್ದಾರೆ, ಅಲ್ಲಿ ಹೋಗ್ಬಿಟ್ಟು ಬರೋಣ. ಒಳಗಡೆ ಹೋಗಬೇಕು. ಸೊ ದಾರಿ ಇಲ್ಲ ನೋಡಿ, ಆ ಅಂಕಲ್ ಹೋಗ್ತಾವ್ರಲ್ಲ ಅಲ್ಲಿ ಒಳಗಡೆನೇ ಹೋಗಬೇಕು ದೇವಸ್ಥಾನಕ್ಕೆ. ಸೊ ಇನ್ನೊಂದು ಸರಿ ಹೋಗ್ಬಿಟ್ಟು ಬರೋಣ. ತುಂಬ ಸಖತ್ತಾಗಿರೋಂಥ ಪ್ಲೇಸು. ಇನ್ನು ರೆಡಿ ಮಾಡ್ತಾ ಇದ್ದಾರೆ ನೋಡಿ, ಗೋಪುರ ಎಲ್ಲ ಕನ್ಸ್ಟ್ರಕ್ಷನ್ ಮಾಡಿಲ್ಲ, ರೆಡಿ ಮಾಡ್ತಿದ್ದಾರೆ. ಇವಾಗ ಮೈನ್ ದೇವಸ್ಥಾನ ಒಳಗಡೆ ಹೋಗ್ತೀನಿ ನೋಡಿ. ಸ್ಲಿಪ್ಪರೆಲ್ಲ ಎಲ್ಲ ಬಿಟ್ಟಿದ್ದಾರೆ, ನಾವು ಇಲ್ಲೇ ಬಿಟ್ಬಿಟ್ಟು ಹೋಗೋಣ. ಪುರದಿಂದ ಎಂಟ್ರೆನ್ಸ್ ಇಲ್ಲ, ಇಲ್ಲಿಂದನೇ ಎಂಟ್ರೆನ್ಸ್ ಬಿಡ್ತಾ ಇರೋದು ನೋಡಿ. ಎಂಟ್ರೆನ್ಸ್ ಬಂದ ತಕ್ಷಣವೇ ಈ ರೇಂಜಿಗೆ ಕಾಣಿಸುತ್ತೆ. ಮೈನ್ ಡೆವಲಪ್ಮೆಂಟ್ ಆಗ್ತಿರೋ ದೇವಸ್ಥಾನ ವ್ಯೂ ಪಾಯಿಂಟ್ ಇದು ನೋಡಿ. ಮೈನ್ ಗೋಪುರ ಕೂಡ ಇದು. ಬನ್ನಿ ಒಳಗಡೆ ಹೋಗಿ ಒಂದು ದೇವಸ್ಥಾನ ರೌಂಡ್ ನೋಡ್ಕೊಂಬರೋಣ. ಇನ್ನೂ ರೆಡಿ ಆಗಿಲ್ಲ. ಇದು ಮೈನು.
ರ ನ ರ ನಾ ನಾ ರೇ ನು ರೇ ನೋ ಧೀಂ ಧೂಂ ದನ ದ ಧೀಂ ದನ ರ ಧೀಂ ಧೂಂ ದನ ದ ಧೀಂ ದನ ಧೀಂ ಧೂಂ ದನ ಧೀಂ ಧೂಂ ದನ ತ ಧೀಂ ದನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ಓ ದ ನಿ ತ ದ ನಿ ತ ನ ದಿ ತ ನ ನ ತ ನ ದ ದಿ ಯ ನ ತ ರಿ.
Dum ta na ta dim ta na dim dum ta na ta dim ta na dim dum ta na ta na dim ta na ta dim ta na na ta na dim ta.
Bhaireshwara ಸನ್ನಿಧಿ ತೋರಿಸ್ತೀನಿ ನೋಡಿ. ಇದೆಲ್ಲ ಪಾರ್ಕಿಂಗು. ಇಲ್ಲಿ ಮೈನ್ ಬಂದರೆ ಇದು ಕಾಲಭೈರೇಶ್ವರ ಸನ್ನಿಧಿ ಇದೆ ನೋಡಿ. ಮೈನ್ ಕಾಲಭೈರೇಶ್ವರ ಸನ್ನಿಧಿ. ಎಲ್ಲಿಗೆ ಹೋಗ್ಬಾರ್ದು ಅಂತ ದಾರ ಕಟ್ಬಿಟ್ಟವ್ರೆ. ಇದೆಲ್ಲ ಪಾರ್ಕಿಂಗು. ಬ್ಯೂಟಿಫುಲ್ ಆಗಿರೋ ಗಾಡಿ.
ಸೊ ಗೈಸ್, ನನ್ನ ಹಿಂದ್ಗಡೆ ಏನು ನೋಡ್ತಿದ್ದೀರಾ? ಯಾಗಶಾಲೆ ಅಂತೆ. ಸೊ ಯಾಗಶಾಲೆ ಅಂದರೆ ಏನಂತ ತಿಳಿದುಕೊಳ್ಳೋಣ ಬನ್ನಿ. ಸೊ ಇಲ್ಲಿ ಹೋಮ, ಪೂಜೆ, ಹವನ ಎಲ್ಲ ಮಾಡ್ತಾರೆ. ಸೊ ಯಾಗಶಾಲೆ ಅಂತಂದರೆ ಏನಂತ ಹೇಳ್ತೀನಿ ನೋಡಿ. ಸರ್ಪ ಸಂಸ್ಕಾರ ಹಾಗೂ ನಾಗ ಪ್ರತಿಷ್ಠೆ ಹಾಗೂ ಅಶ್ಲೇಷ ಬಲಿ, ನಾಗ ಸಾಮೂಹಿಕ ಹಾಗೂ ವಿಶೇಷ ಪೂಜೆ ಮಾಡುವ ಸ್ಥಳ ಅಂತ ಇದು. ಆಗಿನ ಕಾಲದಲ್ಲಿ ಯೂಸ್ ಮಾಡ್ತಿರೋಂಥ ಹೋಮಕುಂಡ ನೀವು ನೋಡ್ತಿರೋದು.
ದೇವಸ್ಥಾನ ಫುಲ್ಲು ಹೊಸದು ರೆಡಿ ಮಾಡ್ತಿದ್ದಾರೆ, ಕನ್ಸ್ಟ್ರಕ್ಷನ್ಸ್ ಎಲ್ಲ ನಡೀತಿದೆ. ಇಲ್ಲೊಬ್ರು ಅಂಕಲ್ ಸಿಕ್ಕಿದ್ರು, ಸ್ಟೋರಿ ಹೇಳಿದ್ರು. ಏನಪ್ಪ ಅಂತಂದರೆ ಸುಬ್ರಹ್ಮಣ್ಯ ಸ್ವಾಮಿನೇ ಹಾವಿನ ವೇಷ, ಹಾವಿಗಳಿಗೆಲ್ಲ ರಾಜ ಸುಬ್ರಹ್ಮಣ್ಯ ಸ್ವಾಮಿ ಅಂತೆ. ಇಲ್ಲಿ ಮೈನಾಗಿ ಸುಬ್ರಹ್ಮಣ್ಯದು ಬಿಗ್ಗೆಸ್ಟ್ ಸ್ಟ್ಯಾಚು ಮಾಡಿದ್ದಾರೆ. ಸೊ ತೋರಿಸ್ತೀನಿ, ನೋಡ್ಕೊಂಬರೋಣ ಬನ್ನಿ. ಹಿಂಗೆ ಎಂಟ್ರೆನ್ಸು, ಈ ಆರ್ಚ್ ಇದೆಯಲ್ಲ, ಈ ಆರ್ಚ್ ಒಳಗಡೆಯಿಂದಾನೆ ಹೋಗ್ಬೇಕು. ಮೇಲ್ಗಡೆ ಹೋದರೆ ವಸತಿ ಗೃಹ, ನಾವು ಮೇಲ್ಗಡೆ ಹೋಗಂಗಿಲ್ಲ, ಹಿಂಗಿಂದ ಹೋಗಬೇಕು. ಇಲ್ಲಿಂದ ಹೋದರೆ ಮೈನು ಸುಬ್ರಹ್ಮಣ್ಯ ಸ್ವಾಮಿ ಬಿಲ್ಡಿಂಗ್ ಕಾಣಿಸುತ್ತೆ ನೋಡಿ, ಬೃಹತ್ ಆಕಾರದಲ್ಲಿರೋಂಥದ್ದು. ಹಿಂಗೂ ಬರ್ಬೋದಿತ್ತು, ಸ್ವಲ್ಪ ಹುಷಾರಾಗಿ ನಡ್ಕೊಂಬರ್ಬೇಕು. ಕಂಬಿಗಳೆಲ್ಲ ಒಡೆದಾಕ್ಬಿಟ್ಟವ್ರೆ ನೋಡಿ. ಪಾರ್ಕ್ ಒಳಗಡೆ ಇರುವಂಥ ಮುರುಗನ್ ಟೆಂಪಲ್ ತೋರಿಸ್ತೀನಿ ನಿಮಗೆ ನೋಡಿ. ತುಂಬ ಆಸಮ್ ಆ್ಯಂಡ್ ಬ್ಯೂಟಿಫುಲ್ ಆಗಿದೆ. ಫುಲ್ಲು ಪಾರ್ಕ್ ಇದೆಲ್ಲ. ಸೊ ಮೈನ್ ಸುಬ್ರಹ್ಮಣ್ಯ ನೀವು ನೋಡ್ತಾ ಇರೋದೇ ಸುಬ್ರಹ್ಮಣ್ಯ ಸ್ಟ್ಯಾಚು. ಸುಮಾರು 51 ಅಡಿ ಇರೋ ಸುಬ್ರಹ್ಮಣ್ಯ ಸ್ಟ್ಯಾಚು.